ನಮಸ್ಕಾರ ಆತ್ಮೀಯ ವೀಕ್ಷಕರೇ, ಹೆಂಗದಿರಿ ಎಲ್ಲರೂ? ಆರಾಮದಿರಿ? ಬರ್ರಿ, ಇವತ್ತು ನಾನು ನಿಮಗೆ ಗೋಧಿ ಹಿಟ್ಟಿನ ಉಂಡಿನ ಮಾಡಿ ತೋರ್ಸಾಕತ್ತೀನಿ. ವಿಡಿಯೋನ ಫುಲ್ ನೋಡಿರಿ. ಭಾಳ ಸುಲಭವಾಗಿ ಈ ಗೋಧಿ ಹಿಟ್ಟಿನ ಉಂಡಿನ ಮಾಡ್ಬೋದು. ಈ ಗೋಧಿ ಹಿಟ್ಟಿನ ಉಂಡಿನ ಈ ಗೋಧಿ ಹಿಟ್ಟು ಹೆಂಗೆ ಹುರಿದು ಮತ್ತು ಯಾವ ಥರ ಹುರಿದ್ರೆ ಈ ಹಿಟ್ಟು ಹದವಾಗಿ ಫ್ರೈ ಆಕತ್ತಂತ ಹೇಳ್ತೀನಿ ಬರ್ರಿ. ನಾನಿಲ್ಲಿ ಮೊದಲಿಗೆ 1.5 ಕಪ್ಪಷ್ಟು ಗೋಧಿ ಹಿಟ್ಟು ತೊಗೋತೀನಿ. ನಾನಿಲ್ಲಿ ಯಾವ್ಯಾವ ಸಾಮಗ್ರಿ ಎಷ್ಟೆಷ್ಟು ಹಾಕಬೇಕಂತ ಮೊದಲನೇ ಹೇಳಂಗಿಲ್ಲ. ಈ ಒಂದು ಉಂಡಿನ ರೆಡಿ ಮಾಡ್ತಾ ಮಾಡ್ತಾ ನಿಮ್ಗೆ ಎಲ್ಲನೂ ಹೇಳ್ತೀನಿ ಬರ್ರಿ. ಉರಿನ ಸಣ್ಣ ಇಡಬೇಕಾಕತಿ, ಯಾಕಂದ್ರೆ ಹಿಟ್ಟೆಲ್ಲ ಇದು ಬೇಗ ಹೊತ್ತದೆ ಅಂತೇಳಿ. ಈಗ 1.5 ಕಪ್ಪಷ್ಟು ಹಿಟ್ಟು ನಾನು ಒಂದು ಪಾತ್ರೆಗೆ ಹಾಕಿನಿ. ಉರಿನ ಸಣ್ಣಂಗೆ ಇಟ್ಟು ಹುರಿಯಾಕತ್ತೀನಿ ನೋಡಿರಿ. ಈ ಥರ ಉರಿ ಸಣ್ಣಂಗೆ ಇಟ್ಟು ಹುರಿಯೋದ್ರಿಂದ ಹಿಟ್ಟು ಚಂದಂಗೆ ಫ್ರೈ ಆಕತಿ. ಈ ಹಿಟ್ಟಿಗೆ ತುಪ್ಪ ಅಥವಾ ಎಣ್ಣೆನ ಇದಕ್ಕೆ ಈಗ ನಾನು ಸೇರಿಸಿ ಹುರಿಯಂಗಿಲ್ಲ ನೋಡಿರಿ. ಹಿಟ್ಟಿಗೆ ಮೊದಲ ತುಪ್ಪ ಅಥವಾ ಎಣ್ಣೆನ ಸೇರಿಸಿ ಹುರಿದ್ರೆ ಹಿಟ್ಟು ಗಂಟು ಗಂಟಾಗಿ ಸರಿಯಾಗಿ ಫ್ರೈ ಆಗಂಗಿಲ್ಲ ನೋಡಿರಿ. ನಾವು ಉರಿನ ಸಣ್ಣಂಗೆ ಇಟ್ಟಿದ್ರೆ ಅದನ್ನು ಫ್ರೈ ಮಾಡೀನಿ, ಯಾವ ಥರ ಫ್ರೈ ಆಗೈತಿ, ಎಲ್ಲ ಹದವಾಗಿ ಈಗ ಫ್ರೈ ಆಗೈತಿ ಹಿಟ್ಟು. ಮೊದಲು ನಾವು ಇದಕ್ಕೆ ತುಪ್ಪ ಅಥವಾ ಎಣ್ಣೆ ಹಾಕಿ ಹುರಿದ್ರೆ ಹಿಟ್ಟು ಹುರಿಯಾಕ ಭಾಳ ಟೈಮ್ ತಗೋತೈತಿ. ಹಾಗಾಗಿ ಹಿಟ್ಟು ಫ್ರೈ ಆದಮೇಲೆ ನಾನು ಇಲ್ಲಿ ತುಪ್ಪ ಹಾಕಿ ಇದನ್ನು ಹುರಿತೀನಿ. ಸ್ವಲ್ಪ ಸಣ್ಣ ಉರಿ ಒಳಗೆ ಒಂದು ನಿಮಿಷ ಇದನ್ನು ಸರಿಯಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ನೋಡಿ ನೋಡಿ ತುಪ್ಪ ಅಥವಾ ಎಣ್ಣೆನ ಹಾಕೋಬೋದು. ಈ ಒಂದು ಲಾಡುಗೆ ನೀವು ತುಪ್ಪ ಹಾಕಿದರೆ ಇನ್ನೂ ಮಸ್ತಾಗಿ ಬರ್ತಾವೆ. ತುಪ್ಪ ಇಲ್ಲಾಂದ್ರೆ ಎಣ್ಣೆ ಕೂಡ ಹಾಕಿ ಫ್ರೈ ಮಾಡ್ಬೋದು. ಎಣ್ಣೆನ ತುಪ್ಪ ಹಾಕಿದಷ್ಟು ಹಾಕೋಂಗಿಲ್ಲ, ಎಣ್ಣೆ ಸ್ವಲ್ಪ ಕಡಿಮೆ ಹೋಕತಿ. ಇಲ್ಲಿ ನಾನು ಫುಲ್ ತುಪ್ಪನ ಹಾಕಿ ಮಾಡೀನಿ. ಈಗ ನೋಡಿರಿ, ಇದು ಸರಿಯಾಗಿ ಫ್ರೈ ಆಗೈತಿ, ಹದವಾಗಿ ಘಮ ಘಮ ಅಂತ ಪರಿಮಳ ಬರಾಕತ್ತೈತಿ. ಈಗ ಸ್ಟವ್ ಆಫ್ ಮಾಡಿ ಇದನ್ನು ತಣ್ಣಗೆ ಹಾಕಿಬಿಡ್ತೀನಿ. ಇದು ಪೂರ್ತಿಯಾಗಿ ತಣ್ಣಗಾಗಬೇಕು. ಪಾತ್ರೆ ಬಿಸಿ ಇರ್ತೈತಲ್ಲ, ತಳ ಹಿಡಿಬಾರ್ದಂತ ಈ ಒಂದು ಚಮಚೆಯಿಂದ ಈ ಹಿಟ್ಟನ್ನು ಮಿಕ್ಸ್ ಮಾಡಾಕತ್ತೀನಿ. ಇದು ಸುಮಾರು 450ರಿಂದ 400 ಗ್ರಾಮ್ ಅಷ್ಟು ಐತಿ, ಅರ್ಧ ಕೆ ಜಿಗಿಂತ ಸ್ವಲ್ಪ ಕಡಿಮೆ ಐತಿ. ಈ ಹಿಟ್ಟಿಗೆ 150 ಗ್ರಾಮಿಂದ 170 ಗ್ರಾಮಷ್ಟು ತುಪ್ಪ ಬೇಕಾಕೈತಿ ನೋಡ್ರಿ. ನೋಡ್ರಿ, ಹಿಟ್ಟು ಪೂರ್ತಿಯಾಗಿ ತಣ್ಣಗಾಗೈತಿ. ಇದಕ್ಕೆ ಇನ್ನೂ ಸ್ವಲ್ಪ ತುಪ್ಪ ಬೇಕು. ನಾನು ಸ್ವಲ್ಪ ಸ್ವಲ್ಪ ಮತ್ತೆ ಸೇರಿಸ್ತೀನಿ ನೋಡ್ಕೊಂಡು ನೋಡಿಕೊಂಡು. ಹಂಗೆ ನೋಡ್ತಿರೋರಿಗೆ ನಮ್ಮ ರೆಸಿಪಿ ಏನಾದರೂ ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಂಗೆ ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಕುಟುಂಬದವರಿಗೆ ಈ ವಿಡಿಯೋನ ಶೇರ್ ಮಾಡಿರಿ. ಅರ್ಧ ಟೀ ಸ್ಪೂನ್ ಜಾಯಿಕಾಯಿ ಪೌಡರ್ ಮತ್ತು ಅರ್ಧ ಟೀ ಸ್ಪೂನಷ್ಟು ಏಲಕ್ಕಿ ಪೌಡರ್ ಮತ್ತು ಸ್ವಲ್ಪ ಕೊಬ್ಬರಿ ತುರಿ, ಒಣ ಕೊಬ್ಬರಿ ತುರಿ, ನಂತರ 1.5 ಕಪ್ ಸಕ್ಕರೆ ಪುಡಿ. 1.5 ಕಪ್ ಹಿಟ್ಟಿಗೆ 1.5 ಕಪ್ಪಷ್ಟು ಸಕ್ಕರೆ ಪುಡಿನ ಹಾಕಬೇಕು. ಈಗ ಇದನ್ನು ಚಂದಂಗೆ ಹದವಾಗಿ ಮಿಕ್ಸ್ ಮಾಡಬೇಕು.
ಆಮೇಲೆ ನಾನಿಲ್ಲಿ ಮನೆಯಲ್ಲಿರುವಂಥ ಸಕ್ಕರೆನ ಮಿಕ್ಸಿ ಹಾಕಿ ಪೌಡ್ರ್ ಮಾಡಿಟ್ಟಿದ್ನಿ, ಅದನ್ನು ಇದಕ್ಕೆ ಸೇರಿಸೀನಿ. ನೀವು ಕೂಡ ಹಂಗೆ ಮಾಡ್ಬೋದು. ನೋಡಿರಿ, ಇದನ್ನೆಲ್ಲ ಸೇರಿಸಿದ ಮೇಲೆ ಈಗ ಸ್ವಲ್ಪ ಹುಡಿ ಹುಡಿ ಆಯ್ತು. ಇದಕ್ಕೆ ನಾನೀಗ ಸ್ವಲ್ಪ ಸ್ವಲ್ಪ ತುಪ್ಪ ಹಾಕಿ ಸರಿಯಾಗಿ ಹದವಾಗಿ ಮಿಕ್ಸ್ ಮಾಡಿ ಉಂಡೆ ಕಟ್ಟು ಹದಕ್ಕೆ ಬರುವಂಗೆ ಈ ಒಂದು ಹಿಟ್ಟನ್ನು ರೆಡಿ ಮಾಡಬೇಕು. ಈ ಒಂದು ಲಡ್ಡು ಹಿಟ್ಟಿನ ಪರಿಮಳ ಘಮ ಘಮ ಅಂತ ಬರಾಕತ್ತೈತಿ. ನೀವು ಒಂದ್ಸಲ ಹಿಂಗೆ ಟ್ರೈ ಮಾಡಿರಿ. ಮತ್ತು ಈ ಫುಲ್ ವಿಡಿಯೋ ನೋಡಿದ ಮೇಲೆ ದಯವಿಟ್ಟು ನಿಮಗೆ ಏನು ಅನ್ನಿಸ್ತಂತ ಕಮೆಂಟ್ ಮಾಡಿರಿ. ಮತ್ತು ನೀವು ಹೆಂಗೆ ಮಾಡ್ತೀರಂತ ನನ್ನ ಜೊತೆಗೆ ಶೇರ್ ಮಾಡಿರಿ. ಮಕ್ಕಳಿಗೆ ಯಾವಾಗ ಬೇಕಂತಾರೆ ಅವಾಗ ಈ ಥರ ನೀವು ಪಟ ಪಟ್ ಅಂತನ ಈ ಒಂದು ಲಡ್ಡುನ ಬೇಕ್ರಿ ಒಳಗೆ ನೀವು ತಂದು ತಿನ್ನೋಕಿನ್ನ ಈ ಥರ ಮನ್ಯಾಗನ ಮಾಡಿ ತಿನ್ಬೋದು. ಹಂಗೆ ಹಬ್ಬ ಹರಿದಿನಕ್ಕೆ ಕೂಡ ಈ ಒಂದು ಲಡ್ಡುನ ಮಾಡ್ಬೋದು. ಈ ಒಂದು ಲಡ್ಡುನ ನೀವು ತಿಂತಾಯಿದ್ರೆ ಹಂಗೆ ತಿಂತಾನೆ ಇರ್ಬೇಕು ಅನಿಸ್ತತಿ. ಎಷ್ಟು ತಿಂದೀವಿ ಅಂತ ಗೊತ್ತಾಗಂಗಿಲ್ಲ. ಒಂದು ಸಲ ಮನ್ಯಾಗ ಹಿಂಗೆ ಎಲ್ಲರಿಗೂ ಮಾಡಿಕೊಡ್ರಿ. ಈ ಒಂದು ಲಡ್ಡುನ ನೀವು ಫಸ್ಟ್ ಟೈಮ್ ಮಾಡಿದರೂ ಕೂಡ ಮಸ್ತಾಗಿ ಬರ್ತಾವೆ. ಒಂದು ಸಲ ಟ್ರೈ ಮಾಡಿರಿ. ಇದನ್ನು ಈ ಥರ ನೀವು ಏನಾದರೂ ಮನ್ಯಾಗ ಮಾಡಿಕೊಟ್ರೆ ಮನೆಯವರೆಲ್ಲರೂ ನಿಮ್ಮನ್ನ ಹೊಗಳದೆ ಅಂತೂ ಇರಂಗಿಲ್ಲ, ಖಂಡಿತ ಹೊಗಳ್ತಾರೆ ನೋಡಿರಿ, ಅಷ್ಟು ಸಖತ್ತಾಗಿ ಬರ್ತಾವೆ. ಈಗ ಉಂಡೆ ಕಟ್ಟು ಹದಕ್ಕೆ ಈ ಹಿಟ್ಟು ರೆಡಿ ಆಗೈತಿ. ಈಗ ನಾ ಇದಕ್ಕೆ ಒಂದು ಡ್ರೈ ಫ್ರೂಟ್ಸನ್ನು ಹಾಕಿ ಈ ಉಂಡಿನ ಕಟ್ಟಾಕತ್ತೀನಿ. ಇಲ್ಲಿ ನಾ ದ್ರಾಕ್ಷಿನ ಹಾಕಿ ಕಟ್ಟಾಕತ್ತೀನಿ. ನೀವು ಯಾವುದನ್ನಾದರೂ ಡ್ರೈ ಫ್ರೂಟ್ಸನ್ನು ಹಾಕಿ ಕಟ್ಬೋದು. ನೋಡಿರಿ, ಉಂಡೆ ಎಷ್ಟು ಚಂದ ಬಂದವು. ನೋಡೋಕೆ ಮಾತ್ರ ಚಂದಲ್ಲ, ತಿನ್ನೋಕ್ಕೂ ಹಂಗೆ ಅದಾವು. ಬಾಯಾಗಿಟ್ರೆ ಕರ್ಗೆ ಹೊಕ್ಕವು. ಈ ಗೋಧಿ ಹಿಟ್ಟಿನ ಉಂಡಿನ ಬೆಲ್ಲ ಹಾಕಿ ಹೆಂಗೆ ಮಾಡೋದಂತನೂ ನಿಮಗೆ ನಾನು ಹೇಳ್ಕೊಡ್ತೀನಿ ಮತ್ತೊಂದು ವಿಡಿಯೋದೊಳಗೆ. ಮತ್ತು ನಿಮ್ಗೆ ಬೇರೆ ಉಂಡೆ ಯಾವುದಾದ್ರೂ ಮಾಡಿ ತೋರಿಸ್ಬೇಕಂದ್ರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸ್ರಿ. ಆ ಉಂಡೆ ನಿಮಗೆ ಮಾಡಿ ನಾನು ತೋರಿಸ್ತೀನಿ. ಭಾಳ ಈಜಿ ಮೆಥಡ್ ಒಳಗೆ ಈ ಲಡ್ಡು ರೆಸಿಪಿಗಳನ್ನು ಮಾಡಿ ತೋರಿಸ್ತೀನಿ. ದಯವಿಟ್ಟು ಕಮೆಂಟ್ ಮಾಡಿ ಹೇಳ್ರಿ. ಎಲ್ಲ ಉಂಡಿನೂ ಸೇಮ್ ಇದೇ ಥರ ಕಟ್ ನಿಮಗೆ ನಾನು ತೋರಿಸ್ತೀನಿ ನೋಡಿರಿ. ಈ ಲಡ್ಡು ರೆಸಿಪಿ ನಿಮಗೆ ಇಷ್ಟ ಆದರೆ ದಯವಿಟ್ಟು ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಕುಟುಂಬದವರಿಗೆ ಶೇರ್ ಮಾಡೋದು ಮರ್ಯಾಕೆ ಹೋಗಬೇಡ್ರಿ. ನೋಡಿರಿ, ಇಲ್ಲಿ ಎಲ್ಲ ಉಂಡಿನ ನಾನಿಲ್ಲಿ ಕಟ್ಟೀನಿ. ಈಗ ನಿಮಗೊಂದು ನಾನು ಕಟ್ ಮಾಡಿ ತೋರಿಸ್ತೀನಿ ಎಷ್ಟು ಸಾಫ್ಟಾಗಿ ಬಂದವಂತ. ಇದುವರೆಗೂ ನಿಮ್ಮ ಅಮೂಲ್ಯವಾದ ಸಮಯವನ್ನು ಕೊಟ್ಟು ಈ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಗೆ ತುಂಬ ತುಂಬ ಧನ್ಯವಾದಗಳು. ನಾನು ಮತ್ತೆ ಇನ್ನೊಂದು ರೆಸಿಪಿ ತಗೊಂಡು ಬರ್ತೀನಿ. ನಿಮಗೆ ಸಮಯ ಸಿಕ್ಕಾಗ ನಮ್ಮ ರೆಸಿಪಿಗಳನ್ನು ನೋಡಿ ನಮಗೆ ಸಪೋರ್ಟ್ ಮಾಡಿರಿ.